ಫ್ರೆಂಡ್ಸ್, ನಮಸ್ತೆ. ಇವತ್ತಿನ nandagokula serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದರೆ ಮೀನಾ ಬುಕ್ಸ್ ಎಲ್ಲ ಮಾರ್ತಾ ಇರ್ತಾಳೆ. ಕನ್ನಡ ರಾಜ್ಯೋತ್ಸವ ಇರುತ್ತಲ್ವಾ, ಅದಕ್ಕೆ ಕನ್ನಡ ಪುಸ್ತಕನ ಫಿಫ್ಟಿ ಪರ್ಸೆಂಟ್ ಆಫರ್ನಲ್ಲಿ ಮಾರ್ತಾ ಇರ್ತಾಳೆ. ಆದರೆ ಯಾರೂ ಕನ್ನಡ ಪುಸ್ತಕನ ತಗೊಳ್ಳೋಕೆ ಮುಂದೆ ಬರೋದೇ ಇಲ್ಲ. ಆಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಬಂದು ಬುಕ್ನ ಕೆಳಗೆ ಮೇಲೆ ನೋಡ್ತಾ ಇರ್ತಾನೆ. ಮೀನಾ ಅನ್ಕೋತಾಳೆ ಆ ಪುಸ್ತಕನ ಆ ವ್ಯಕ್ತಿ ತಗೋಬೋದು ಅಂತ. ಆದರೆ ವ್ಯಕ್ತಿ ತಗೊಳ್ಳೋದೇ ಇಲ್ಲ. ಈ ಪುಸ್ತಕನ ನಾನು ಓದಿದ್ದೀನಿ ಸರ್, ತುಂಬಾ ಚೆನ್ನಾಗಿದೆ, ತಗೊಳ್ಳಿ ಅಂತ ಹೇಳಿದಾಗ, ಏನು ಕನ್ನಡ ಪುಸ್ತಕನಾ? ಕನ್ನಡ ಪುಸ್ತಕನ ಇವಾಗಿನ ಕಾಲದಲ್ಲಿ ಯಾರು ಓದ್ತಾರಮ್ಮ, ಯಾವುದಾದ್ರೂ ಇಂಗ್ಲೀಷ್ ಪುಸ್ತಕ ಇದ್ದರೆ ಕೊಡು ಅಂತ ಆ ವ್ಯಕ್ತಿ ಮೀನಂಗೆ ಹೇಳ್ತಾನೆ. ಅದಕ್ಕೆ ಮೀನಾ, ಏನು ಇಂಗ್ಲೀಷ್ ಪುಸ್ತಕನಾ, ಯಾಕೆ ಕನ್ನಡ ಪುಸ್ತಕ ಬೇಡವಾ ಅಂತ ಕೇಳ್ತಾಳೆ. ಆಗ ವ್ಯಕ್ತಿ, ಇವಾಗಿನ ಕಾಲದಲ್ಲಿ ಇದೆಲ್ಲ ನಡೆಯಲ್ಲ ಅಂತ ಹೇಳ್ತಾ ಇರುವಾಗ, ನಿಮ್ಮಂಥವ್ರು ಇರೋದಕ್ಕೆ ಇವತ್ತು ಕನ್ನಡದ ಪರಿಸ್ಥಿತಿ ಈ ಥರ ಆಗಿದೆ. ಈ ಕರ್ನಾಟಕದಲ್ಲಿ ಕನ್ನಡ ಓದಿನೇ ಎಷ್ಟೋ ಜನಗಳು ಪ್ರಶಸ್ತಿನ ತಗೊಂಡಿದ್ದಾರೆ. ಅದನ್ನೆಲ್ಲ ಗೊತ್ತಿದ್ದೂ ಇವ್ ನೀವು ಈ ಥರ ಮಾತಾಡ್ತೀರಾ? ನಿಮಗೆ ಕರ್ನಾಟಕದಲ್ಲಿ ಇರೋದಿಷ್ಟ, ಇಲ್ಲಿಂದ ಸೊಬಗನ್ನ ಆನಂದಿಸೋದಿಷ್ಟ, ಇಲ್ಲಿ ಬೆಳೆದನ್ನ ಬೆಳೆನ ತಿನ್ನೋದಿಷ್ಟ, ಎಲ್ಲ ಇಷ್ಟ ಇದ್ದೂ ಕನ್ನಡ ಮಾತ್ರ ಬೇಡ ಅಂತೀರಾ? ಯಾಕೆ ಕನ್ನಡ ಮಾತಾಡೋಕ್ಕಾಗಲ್ವಾ ಅಂತ ಹೇಳಿದಾಗ, ಅಲ್ಲಮ್ಮ ನಾನು ಹಾಗೆ ಮಾತಿಗೆ ಹೇಳ್ಬಿಟ್ಟೆ, ಸರಿ ಅಮ್ಮ ನೀನು ಹೇಳಿದ ಮೇಲೆ ನನಗೂ ಕನ್ನಡದ ಮೇಲೆ ಅಭಿಮಾನ ಬಂತು, ಇನ್ನೂ ಹೆಚ್ಚು ಕನ್ನಡದ ಬಗ್ಗೆ ನಾನು ತಿಳ್ಕೊತೀನಿ, ನನಗೊಂದು ಪುಸ್ತಕ ಕೊಡಮ್ಮ ಅಂತ ಆ ವ್ಯಕ್ತಿ ಪುಸ್ತಕನ ತಗೋತಾನೆ. ಹಾಗೆ ಎಲ್ಲರೂ ಒಬ್ಬನ್ನ ಬೈದದಕ್ಕೆ ಎಲ್ಲರೂ ಬಂದು ಎಲ್ಲರೂ ಪುಸ್ತಕನ ತಗೊಂಡು ಹೋಗ್ತಾರೆ. ಆಗ ಮೀನನ್ ಜೊತೆ ಕೆಲಸ ಮಾಡೋ ಆ ಲೇಡಿ, ನೋಡಿದೀಯ ಮೀನಾ, ಒಬ್ಬನಿಗೆ ಬಿಸಿ ಮುಟ್ಸೋದಕ್ಕೆ ಎಲ್ಲರೂ ಬಂದು ಪುಸ್ತಕನ ತಗೊಂಡ್ಬಿಟ್ರು, ತುಂಬ ಜಾಣೆ ನೀನು ಅಂತ ಹೇಳಿ, ಸಾಯಂಕಾಲನೇ ಹೆಣ್ಣು ನೋಡೋ ಶಾಸ್ತ್ರ ಇದೆ, ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಬಂದ್ಬಿಡು ಅಂತ ಹೇಳ್ತಾಳೆ. ಈ ಕಡೆ ಮನೆಯಲ್ಲಿ ನಂದಕುಮಾರ ಹಾಲ್ಗೆ ಬಂದು, ಗಿರಿಜಾ ಬಾ ಹೋಗೋಣ ಅಂತ ಕರಿತಾನೆ. ಆಗ ಎಲ್ಲರೂ ರೆಡಿಯಾಗಿ ಹಾಲ್ ಹತ್ರ ಬರ್ತಾರೆ. ಎಲ್ರನ್ನ ನೋಡಿ ನಂದ ಶಾಕ್ ಆಗುತ್ತಾನೆ. ಏನು ಎಲ್ಲರೂ ರೆಡಿಯಾಗಿದ್ದಾರಾ, ಎಲ್ಲರೂ ಬರ್ತಾರಾ ಅಂತ ಕೇಳಿದಾಗ, ಹೌದು ರೀ ಎಲ್ಲರೂ ಬರ್ತಾರಂತೆ ಅಂತ ಹೇಳಿದಾಗ, ಸರಿ ಆಯಿತು ಅಂತ ಅಂತಾನೆ. ಆಗ ವಲ್ಲಭ, ಅಪ್ಪ ನಾನು ಬರ್ತೀನಿ ಅಂತ ಹೇಳಿದಾಗ, ಯಾಕೆ ಇವಾಗಲೇ ಮಾಡಿದ್ದು ಸಾಕಿಲ್ವಾ, ಇನ್ನೂ ಸ್ವಲ್ಪ ಮರ್ಯಾದೆ ಇದೆಯಾ, ಅದನ್ನು ಬೇರೆ ತೆಗಿತೀಯಾ, ನೀನೇನು ಬರೋದು ಬೇಡ, ಇಲ್ಲೇ ಇರು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಚಂದ್ರು ಕಾಫಿ ಕುಡಿತಾ ಕೂತಿರ್ತಾನೆ. ಆಗ ಮಗ ಹತ್ರ ಬಂದು, ಅಪ್ಪ ಅಲ್ಲಿ ನೋಡಿದ್ಯಾ, ಆ ಶತ್ರು ಮನೆಯವರು ಹೆಣ್ಣು ನೋಡಕ್ಕೆ ಹೋಗ್ತಾ ಇದ್ದಾರೆ, ಅಂದರೆ ಮಾಧವಂಗೆ ಹೆಣ್ಣು ನೋಡೋ ಶಾಸ್ತ್ರ ಇರ್ಬೋದು, ಹೇಗಾದರೂ ಮಾಡಿ ಮದುವೆನ ನಾವು ಮುರಿಬೇಕು ಅಂತ ಹೇಳಿದಾಗ, ಹೌದಾ, ಏನು ಹೆಣ್ಣು ನೋಡೋಕೆ ಹೋಗ್ತಾ ಇದ್ದಾರಾ, ಇಲ್ಲಿ ನಮ್ಮನೇಲಿ ಬೆಂಕಿ ಹಚ್ಚಿ ತನ್ನ ಮನೇಲಿ ದೀಪಾವಳಿ ಮಾಡ್ತಾ ಇದ್ದಾನಾ, ಸರಿ ಹಾಗಿದ್ರೆ ಅವನು ಯಾರ ಮನೆಗೆ ಹೋಗ್ತಾ ಇದ್ದಾನೆ ಅಂತ ತಿಳ್ಕೊಂಡ್ ಬಾ ಅಂತ ಮಗನ್ನ ಕಳಿಸ್ತಾನೆ. ಈ ಕಡೆ ವಲ್ಲಭ ಮತ್ತು ಅಮ್ಮು ಬೋರ್ ಆಗತ್ತೆ ಅಂತ ಕಾಲೇಜ್ಗೆ ಹೋಗಿರ್ತಾರೆ. ಕಾಲೇಜ್ನಲ್ಲಿ ಡ್ರಾಮಾ ನಡೀತಾ ಇರುತ್ತೆ. ಆಗ ಡ್ರಾಮಾ ಸರ್, ವಲ್ಲಭ ದುಶಾಸನ ಶಾಕುಂತಲೆದು ಒಂದು ಡ್ರಾಮಾ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಆಗ ಎಲ್ಲರೂ ಹೌದಾ, ಹಾಗಿದ್ರೆ ಯಾರು ಇದಕ್ಕೆ ದುಶಾಸನ ಯಾರು, ಶಾಕುಂತಲೆ ಯಾರು ಅಂತ ಕೇಳಿದಾಗ, ದುಶಾಸನ ಯಾರು ಅಲ್ಲಪ್ಪ, ಒಣೆ ಒಣ್ಲಿ ನಮ್ಮ ವಲ್ಲಭ, ಅಂದರೆ ಸಕಲ ಕಲ್ಲ ವಲ್ಲಭ, ಆದರೆ ಶಕುಂತಲೆ ಯಾರು ಅಂತ ಎಲ್ಲರೂ ಕೇಳ್ತಾರೆ. ಆಗ ಮತ್ಯಾರಪ್ಪ, ಕಿತ್ತೂರಾಣಿ ಚೆನ್ನಮ್ಮನ್ಗೆ ಐವತ್ತು ಸಾರಿ ಟೇಕ್ ತೊಗೊಂಡಿದ್ದಾಳಲ್ಲ ನಮ್ಮ ಅಮ್ಮು, ಅಮ್ಮುನೇ ಮಾಡೋದು ಈ ಕ್ಯಾರೆಕ್ಟರ್ನ ಅಂತ ಹೇಳ್ತಾನೆ. ಆಗ ವಲ್ಲಭ, ಏನು ಸಾರ್ ಅವಳಿಗೆ ಹೇಳ್ತಾ ಇದ್ದಾರೆ ಈ ಪಾತ್ರ ಮಾಡೋಕೆ, ಅವಳಿಂದ ಆಗುತ್ತಾ? ಅವಳಿಗೆ ಒಂದು ಡೈಲಾಗ್ ಕೂಡ ಸರಿಯಾಗಿ ಹೇಳಕ್ ಬರಲ್ಲ, ಅವ್ರನ್ನ ಅವಳ ತಂದು ಇಲ್ಲಿ ತಗಲಾಗ್ತಾ ಇದ್ದೀರಲ್ಲ, ನನಗೆ ಮಾತ್ರ ಆಗಲ್ಲ ಸರ್, ಅವಳ ಜೊತೆ ನಾನು ಮಾಡಲ್ಲ ಅಂತ ಹೇಳ್ತಾನೆ. ಆಗ ಅಮ್ಮು, ಏನು ಸರ್ ನನಗೆ ಹೇಳ್ತಾ ಇದ್ದೀರಾ, ಅದರಲ್ಲೂ ಅವನ ಜೊತೆ ಅವನ ಜೊತೆ ಬೇಕಾದ್ರೆ ನಾನು ಮಾಡಲ್ಲ, ನಿಮ್ಗೊಂದು ದೊಡ್ಡ ನಮಸ್ಕಾರ, ಅವನು ತುಂಬಾ ಕೆಟ್ಟವನು ಸರ್, ಅವ್ನಿಗೆ ಯಾವ್ದಾದ್ರು ಯಾವುದಾದ್ರೂ ದುಷ್ಟನ ಪಾತ್ರ ಕೊಡಿ ಅಂದರೆ ಅವನಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ತಾಳೆ. ಈ ಕಡೆ ನಂದಕುಮಾರ ಮತ್ತು ಗಿರಿಜಾ ಎಲ್ಲರ ಪರಿವಾರ ಸಮೇತ ಹೆಣ್ಣು ನೋಡೋಕೆ ಅಂತ ಹೋಗಿರ್ತಾರೆ. ಆಗ ಮಾಧವನ್ನ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತಾನೆ ನಂದಕುಮಾರ. ಆಗ ಎಲ್ಲರೂ ತುಂಬಾನೇ ಖುಷಿಯಿಂದ, ಹೌದಾ ಸರಿ, ನಿಮ್ಮ ಹೆಸರು ಕೇಳಿ ನಾನು ನಿಮಗೆ ಹೆಣ್ಣು ಕೊಡೋಕೆ ಒಪ್ಕೊಂಡ್ಬಿಟ್ಟೆ, ನಿಮ್ಮ ಮನೆಗೆ ನಮ್ಮ ಮಗಳು ಬರಬೇಕು ಅಂದರೆ ಅದೃಷ್ಟ ಮಾಡಿರ್ಬೇಕು, ನಂಗೆ ತುಂಬಾನೇ ಖುಷಿ ಇದೆ ಅಂತ ಹೆಣ್ಣಿನಪ್ಪ ಹೇಳ್ತಾ ಇರ್ತಾನೆ. ಆಗ ಹೆಣ್ಣಿನಮ್ಮ ಅದೇ ಮೀನಾ ಆಫೀಸ್ನಲ್ಲಿ ಕೆಲಸ ಮಾಡ್ತಿರ್ತಾಳಲ್ವಾ, ಅವಳೇ ಆಗಿರ್ತಾಳೆ. ಆಗ ಅವಳು, ನಾನು ಹೇಳಿದೆ ನಿಮ್ಮ ಹೆಸರು ಹೇಳಿದ ತಕ್ಷಣ ನಮ್ಮ ಮನೆಯವರು ಒಪ್ಕೊಂಡ್ಬಿಟ್ರು, ನಮಗೇನೂ ತೊಂದರೆ ಇಲ್ಲ ಅಂತ ಹೇಳಿದಾಗ ಎಲ್ಲರೂ ತುಂಬಾ ಖುಷಿಯಿಂದ ಇರ್ತಾರೆ. ಆಗ ಮೀನಾ, ಆಂಟಿ ನಿಮ್ಮ ಮಗಳನ್ನ ಸ್ವಲ್ಪ ಕರಿತೀರಾ ಅಂತ ಹೇಳಿದಾಗ, ಸರಿ ಆಯ್ತಮ್ಮ ಕರಿತೀನಿ ಅಂತ ಮಗಳನ್ನ ಕರ್ಕೊಂಬಂದು ಹಾಲ್ನಲ್ಲಿ ಕೂಡಿಸ್ತಾರೆ. ಆಗ ಎಲ್ರಿಗೂ ಟೀ ಕೊಡ್ತಾ ಮಾಧವ ಅವಳ ಮುಖನ ನೋಡಿ ಒಪ್ಕೊಳ್ಳೋ ಥರ ನಾಚ್ಕೊಂಡು ಕೆಳಗಡೆ ಮುಖ ಮಾಡ್ತಾನೆ. ಆಗ ನಂದ, ಮಾಧವ ಚೆಂಡೆತ್ತಿ ನೋಡಪ್ಪ ಅಂತ ಹೇಳಿದಾಗ, ಪರವಾಗಿಲ್ಲಪ್ಪ ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಗೊತ್ತಾಗುತ್ತೆ ಮಾಧವಂಗೂ ಇಷ್ಟ ಆಗಿದೆ ಅಂತ. ಹುಡುಗಿ ಸಹಿತ ನೋಡಕ್ಕೂ ಚೆನ್ನಾಗಿರ್ತಾಳೆ. ನಿಮ್ಮ ಮಗಳದು ಜಾತಕ ಕೊಟ್ಬಿಡಿ, ಆ ಜಾತಕನ ನಾನು ನಮ್ಮ ಮಗನ ಜೊತೆಗೆ ಹೊಂದಿಸಿ ನೋಡ್ತೀವಿ ಅಂತ ಹೇಳಿದಾಗ, ಅದು ಏನು ತೊಂದರೆ ತಗೊಳಕ್ ಹೋಗ್ಬೇಡಿ, ಯಾಕಂದ್ರೆ ನಿನ್ನೆ ನಿನ್ನೆ ಮೀನಾ ಹೇಳಿದಾಗ ನಾನು ಹುಡುಗನ ಜಾತಕನ ವಾಟ್ಸಪ್ನಲ್ಲಿ ಕಳಿಸ್ಕೊಂಡು ಪುರೋಹಿತರು ಕಳಿಸಿದ್ದೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಇನ್ನೇನಿದ್ರು ಒಳ್ಳೆ ಡೇಟ್ ನೋಡಿ ಎಂಗೇಜ್ಮೆಂಟ್ನ ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಅಂತ ಮಾತಾಡ್ತಾರೆ. ಈ ಕಡೆ ಚಂದ್ರು ಮಗ ಬಂದು, ಅಪ್ಪ ಅಪ್ಪ ಅವನು ಆ ನಂದ ಮದುವೆ ಸಂಬಂಧನ ಬೆಳ್ಸೋಕೆ ಹೋಗ್ತಾ ಇರೋದು ಯಾರ ಜೊತೆ ಗೊತ್ತಾ, ನಮ್ಮ ಡೀಲರ್ ಜೊತೆ ಅಂತ ಹೇಳಿದಾಗ, ಏನು ನಮ್ಮ ಡೀಲರ್ ಜೊತೆಗೇನಾ, ಹೌದಾ, ಹಾಗಿದ್ರೆ ಒಳ್ಳೇದೇ ಆಯಿತು, ಹೇಗಾದರೂ ಮಾಡಿ ಮದುವೆನ ಮುರಿದಾಕ್ಬಿಡ್ಬೇಕು, ಸರಿ ಫೋನ್ ಕೊಡು, ಹಾಗಿದ್ರೆ ಅವ್ರಿಗೆ ಫೋನ್ ಮಾಡಿ ಮದುವೆ ಬೇಡ ಅಂತ ಹೇಳ್ತೀನಿ ಅಂತ ಹೇಳಿ ಫೋನ್ನ ತಗೊಂಡು ಮಾಡೋಕೆ ಹೋಗ್ತಾನೆ. ಆಗ ಸಡನ್ಲಿ ಅಲ್ಲಿಗೆ ಚಂದ್ರನಣ್ಣ ಬಂದು, ಏನು ಮಾಡ್ತಾ ಇದ್ದೀಯಾ ಈ ಥರ ಮಾಡೋದು ತಪ್ಪು. ನೀನು ಒಂದು ಹೆಣ್ಣೆತ್ತಿದೀಯಾ, ನಾನು ಹೆಣ್ಣೆತ್ತಿದ್ದೀನಿ. ಹಾಗಿದ್ಮೇಲೆ ಇನ್ನೊಂದು ಹೆಣ್ಣಿನ ಜೀವನನ ಹಾಳು ಮಾಡಬಾರ್ದು. ನಾಳೆ ಆ ಹುಡುಗಿಗೆ ಬೇರೆ ಕಡೆ ಸಂಬಂಧ ಸಿಕ್ಕಿಲ್ಲ ಅಂದರೆ ಆ ಶಾಪ ನಮಗೆ ತಟ್ಟೆ ತಟ್ಟತ್ತೆ, ಅರ್ಥ ಮಾಡ್ಕೋ, ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡ ಅಂತ ಹೇಳಿದಾಗ ಚಂದ್ರು, ಅದು ಹಾಗಲ್ಲಣ್ಣ, ಅವನು ಎಷ್ಟೊಂದು ಅನ್ಯಾಯ ಮಾಡಿದ್ದಾನೆ, ಅವನಿಂದ ನಮಗೆ ಎಷ್ಟೆಲ್ಲ ತೊಂದರೆ ಆಗಿದೆ, ಅವನ್ನ ಹಾಗೆ ಬಿಟ್ಬಿಡ್ಬೇಕಾ, ಅವನ ನೆಮ್ಮದಿಯಿಂದ ಇರೋಕ್ ಬಿಡ್ಬೇಕಾ ಅಂತ ಹೇಳಿದಾಗ, ಅದೇನು ಗೊತ್ತಿಲ್ಲ, ಈ ಥರ ಎಲ್ಲ ಮಾಡೋಕ್ ಹೋಗ್ಬೇಡ, ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ, ನೀನೇನೋ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಕಾಲೇಜ್ನಲ್ಲಿ ಜ್ಯೋತಿ ಒಂದು ಹುಡುಗನ ಹತ್ರ ಮಾತಾಡ್ತಾ ಇರ್ತಾಳೆ. ಆ ಹುಡುಗ, ಏನು ಏನಕ್ಕೆ ನನ್ನ ತಡೆದೆ ಅಂತ ಕೇಳಿದಾಗ, ಅದು ಎಲ್ಲರೂ ಹೇಳ್ತಾ ಇದ್ರು ಡೌಟ್ಸ್ ಏನಾದರೂ ನಿನಗಿದ್ರೆ ನಿನ್ನ ಕೇಳು ಅಂತ ಹೇಳಿದ್ರು, ಅದಕ್ಕೆ ನಿನ್ಗೆ ಏನಾದರೂ ಡೌಟ್ಸ್ ಕ್ಲಿಯರ್ ಮಾಡೋಕ್ ಬರುತ್ತಾ ಅಂತ ಚೆಕ್ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ಆ ಹುಡುಗ, ಹೌದಾ, ಹಾಗಿದ್ರೆ ನಾಳೆ ಹೇಳ್ತೀನಿ, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದಾಗ, ಹೌದಾ, ನಿಮ್ಮ ನಂಬರ್ ಕೊಡ್ತೀರಾ ಅಂತ ಕೇಳ್ತಾಳೆ. ನನ್ನ ನಂಬರ ಯಾಕೆ ಅಂತ ಹುಡುಗ ಹೇಳ್ತಾನೆ. ಹಾಗೆಲ್ಲ ನಾನು ನಂಬರ್ ಕೊಡೋಕ್ಕಾಗಲ್ಲ, ಸಾರಿ, ನಾಳೆ ನಿಮಗೆ ಕಾಲೇಜ್ನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇರುವಾಗ ಜ್ಯೋತಿ ಅಣ್ಣ ಅಲ್ಲಿ ಹೊರಗಡೆಯಿಂದ ಅವಳನ್ನ ನೋಡ್ತಾನೆ. ಜ್ಯೋತಿ ಅವಳನ್ನ ನೋಡಿ ಅವನ್ನ ನೋಡಿ ಶಾಕ್ ಆಗ್ತಾಳೆ. ಅಯ್ಯೋ ಅಣ್ಣನಾ, ಅಯ್ಯೋ ನೋಡೇ ಬಿಟ್ನಲ್ಲ ಅಂತ ಭಯ ಪಟ್ಕೊಂಡು ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.